Hi friends, welcome back to my channel. ಇವತ್ತಿನ ರೆಸಿಪಿ ಬ್ಯಾಡಗಿ ಮೆಣಸಿನ್ಕಾಯಿಂದ ಮಾಡಿದ ಕೆಂಪು ಚಟ್ನಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಕೆಂಪು ಚಟ್ನಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿ, ಇಂಗು, ಎರಡು ಚಮಚ ಆರ್ಗ್ಯಾನಿಕ್ ಬೆಲ್ಲದ ಪೌಡರ್, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹುಣಸೆಹಣ್ಣು. ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ. ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ತೆಗ್ಯಾತೇನಿ. ಈ ರೀತಿ ಎಲ್ಲ ಮೆಣಸಿನ್ಕಾಯಿನೂ ತುಂಬ ತೆಗ್ಯಾತೇನಿ. ತೆಗೆದಿಂದ ಬೋಗಣಿಗೆ ನೀರು ಹಾಕಿ ಹೈ ಫ್ಲೇಮ್ದಾಗ ನೀರು ಕುದಿಯಾಕಿಟ್ಟೇನಿ. ನೀರು ಕುದಿ ಬಂದಿಂದ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಾತೇನಿ. ಹಾಕಿ ಎಲ್ಲ ನೀರೊಳಗೆ ಹತ್ಕಾತೇನಿ. ಲಿಡ್ ಕ್ಲೋಸ್ ಮಾಡಿ ಅರ್ಧ ತಾಸು ಇಟ್ಟೇನಿ. ಮೆಣಸಿನ್ಕಾಯಿನ ಗ್ಯಾಸ್ ಆಫ್ ಮಾಡಿ ಇಟ್ಟೇನಿ. ಅರ್ಧ ತಾಸು ಆದಿಂದ ಮೆಣಸಿನ್ಕಾಯಿನ ನೀರ್ದಾಗಿಂದ ಸೋಸಿ ತೆಗ್ಯಾತೇನಿ. ಎಲ್ಲ ಮೆಣಸಿನ್ಕಾಯಿನೂ ನೀರ್ದಾಗಿಂದ ತೆಗೆದಿಟ್ಟೇನಿ. ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಹುಣಸೆ ಹಣ್ಣು ಹಾಕಾತೇನಿ. ಹಾಕಿ ಗ್ರೈಂಡ್ ಮಾಡತ್ತೇನಿ. ಸ್ವಲ್ಪ ಗ್ರೈಂಡ್ ಮಾಡಿದಿಂದ ಬೆಳ್ಳುಳ್ಳಿ ಹಾಕಿ ಜೀರಿಗೆ ಹಾಕಾತೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾತೇನಿ. ಬೆಲ್ಲದ ಪೌಡರ್ ಹಾಕಾತೇನಿ. ಇಂಗು ಹಾಕಾತೇನಿ. ಹಾಕಿ ಗ್ರೈಂಡ್ ಮಾಡತ್ತೇನಿ. ಗ್ರೈಂಡ್ ಮಾಡಿ ಸ್ವಲ್ಪ ಎಣ್ಣೆ ಹಾಕಾತೇನಿ. ಹಾಕಿ ಮಿಕ್ಸ್ ಮಾಡತ್ತೇನೆಲ್ಲ ಚಂದಂಗೆ. ಬ್ಯಾಡಗಿ ಮೆಣಸಿನ್ಕಾಯಿಯಿಂದ ಮಾಡಿದ ಕೆಂಪು ಚಟ್ನಿ ರೆಡಿ. ಇದನ್ನು ಫ್ರಿಜ್ದಾಗ ಒಂದು ವರ್ಷ ಸ್ಟೋರ್ ಮಾಡಿ ಇಟ್ಟರೂ ಕೆಡಂಗಿಲ್ಲ. ಚಪಾತಿ, ರೊಟ್ಟಿ, Dosa ಜೊತೆಗೆ ಸೂಪರ್ ಕಾಂಬಿನೇಷನ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.